ಕೆಆರ್ ಮಾರುಕಟ್ಟೆಯ ಅವ್ಯವಸ್ಥೆಯ ಕರ್ಮಕಾಂಡ ಬಯಲಾಗಿದೆ. ಡಿಕೆಶಿ ಜಿಬಿಎ ಆಯುಕ್ತರೇ ತಪ್ಪದೇ ಈ ಸುದ್ದಿಯನ್ನ ನೋಡ್ಲೇಬೇಕಾಗದೆ. ಕೆಆರ್ ಮಾರ್ಕೆಟ್ನ ವ್ಯಾಪಾರಿಗಳಿಗೆ ನರಕ ದರ್ಶನವಾಗ್ತಾ ಇದೆ. ವಾಹನ ಪಾರ್ಕಿಂಗ್ ಸ್ಥಳವೇ ಬಂದಾಗದೆ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ದಸರಾ ವ್ಯಾಪಾರ ಕೂಡ ಕುಂಠಿತವಾಗಿದೆ. ಟೆಂಡರ್ನಲ್ಲಿ ಪಾರ್ಕಿಂಗ್ ಶುಲ್ಕವನ್ನ ಏರಿಕೆ ಮಾಡಿದ್ದಾರೆ. ಹಾಗಾಗಿ ವ್ಯಾಪಾರಿಗಳು ಕಿಡಿಕಾರ್ತಾ ಇದ್ದಾರೆ. ಹೊಸ ಶುಲ್ಕ ನಿಗದಿಯಾಗಿರುವಂತದ್ದು ಬಹಳಷ್ಟು ದುಬಾರಿ ಆಗಿದೆ ಅಂತ ಹೇಳಿ ವ್ಯಾಪಾರಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಆರ್ ಮಾರುಕಟ್ಟೆ ವ್ಯಾಪಾರಿಗಳಿಗೆ ಪಾರ್ಕಿಂಗ್ ಶುಲ್ಕ ಆಘಾತ ಎದುರಾಗಿದೆ. ಬೆಂಗಳೂರು ಕೆಆರ್ ಮಾರುಕಟ್ಟೆಯ ವ್ಯಾಪಾರಿಗಳು ದಸರಾ ನವರಾತ್ರಿಯ ವ್ಯಾಪಾರದ ನಿರೀಕ್ಷೆಯಲ್ಲಿದ್ರು. ಆದರೆ ಬಿಬಿಎಂಪಿಯ ಹೊಸ ಪಾರ್ಕಿಂಗ್ ಶುಲ್ಕ ಏರಿಕೆ ಮತ್ತು ಪಾರ್ಕಿಂಗ್ ಸ್ಥಳ ಮುಚ್ಚುವಿಕೆಯಿಂದ ಈಗ ಕಂಗಾಲಾಗಿ ಹೋಗಿದ್ದಾರೆ. ದ್ವಿಚಕ್ರ ವಾಹನಗಳ ಒಂದು ಎರಡು ಗಂಟೆ ಪಾರ್ಕಿಂಗ್ ಶುಲ್ಕ ಐದು ರೂಪಾಯಿನಿಂದ ಹದಿನೈದು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಹಾಗೆ ನಾಲ್ಕು ಚಕ್ರ ವಾಹನಗಳಿಗೆ ಹತ್ತು ರೂಪಾಯಿ ಏನಿತ್ತು ಅದನ್ನು ಇಪ್ಪತ್ತೈದು ರೂಪಾಯಿಯಷ್ಟು ಏರಿಕೆ ಮಾಡಲಾಗಿದೆ. ಇನ್ನು ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆಗಳಿಗೆ ಅಂದ್ರೆ ನೂರ ಎಪ್ಪತ್ತೈದು ರೂಪಾಯಿ ಶುಲ್ಕವನ್ನು ನಿಗದಿ ಮಾಡಲಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ನವೀಕರಣಕ್ಕೆ ಪಾರ್ಕಿಂಗ್ ಸ್ಥಳ ಮುಚ್ಚಿದ್ದರಿಂದ ಗ್ರಾಹಕರು ಈಗ ಬರ್ತಾ ಇಲ್ಲ. ದುಬಾರಿ ಶುಲ್ಕ ವಾಪಸ್ಸನ್ನ ಪಡಿಬೇಕು ಮತ್ತು ಮೂಲ ಸೌಕರ್ಯವನ್ನ ಸುಧಾರಿಸಲು All Traders of K R Market Association ಇದೀಗ ಒತ್ತಾಯವನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ ಹೊಸ ಶುಲ್ಕ ಏನ್ ನಿಗದಿಯನ್ನ ಮಾಡಿದ್ದಾರೆ, ಇದರಿಂದ ಸಮಸ್ಯೆ ಆಗ್ತಾ ಇದೆ, ನಮಗೆ ವ್ಯಾಪಾರವೇ ಆಗ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಿಗಳು ಕಂಗಾಲಾಗಿದ್ದು ಕಿಡಿಕಾರ್ತಾ ಇದ್ದಾರೆ. ಹೊಸ ಶುಲ್ಕ ದುಬಾರಿ ಆಗಿದೆ ಅಂತ ಹೇಳಿ ವ್ಯಾಪಾರಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಜಿಬಿಎ ಆಯುಕ್ತರು ಇದನ್ನ ತಪ್ಪದೆ ನೋಡ್ಬೇಕಾಗತ್ತೆ. ಸಮಸ್ಯೆಯಿಂದ ಮುಕ್ತಿ ಕಂಡುಕೊಳ್ಳೋದು ಹೇಗೆ ಹಾಗಾದ್ರೆ ಈ ರೀತಿ ಆದ್ರೆ ಅಂತ ಹೇಳಿ ಒಂದ್ ರೀತಿ ಕೆ ಆರ್ ಮಾರ್ಕೆಟ್ನ ವ್ಯಾಪಾರಿಗಳಿಗೆ ಇದೀಗ ನರಕ ದರ್ಶನವಾಗ್ತಾ ಇದೆ. ಟೆಂಡರ್ನಲ್ಲಿ ಪಾರ್ಕಿಂಗ್ ಶುಲ್ಕವನ್ನ ಏರಿಕೆ ಮಾಡಲಾಗಿದೆ. ಇನ್ನು ದ್ವಿಚಕ್ರ ವಾಹನಗಳಿಗೆ ಒಂದರಿಂದ ಎರಡು ಗಂಟೆ ಪಾರ್ಕಿಂಗ್ ಶುಲ್ಕ ಐದು ರೂಪಾಯಿ ಇದ್ದಿದ್ದು ಹದಿನೈದು ರೂಪಾಯಿಗೆ ಏರಿಕೆಯನ್ನ ಮಾಡಿದ್ರೆ, ನಾಲ್ಕು ಚಕ್ರ ವಾಹನಗಳಿಗೆ ಹತ್ತು ರೂಪಾಯಿ ಇದ್ದಿದ್ದು ಇಪ್ಪತ್ತೈದು ರೂಪಾಯಿಗೆ ಏರಿಕೆಯಾಗಿದೆ. ಈ ರೀತಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ರೆ ನಾವು ಯಾವ ರೀತಿಯಾಗಿ ವ್ಯಾಪಾರವನ್ನ ಮಾಡೋದು, ಇನ್ನು ಜನರಾದ್ರೂ ಇಲ್ಲಿಗೆ ಬರುವಂತದ್ದು ಹೇಗೆ? ಹಾಗಾಗಿ ಈ ಪಾರ್ಕಿಂಗ್ ಶುಲ್ಕ ಏರಿಕೆ ಮಾಡಿರೋದ್ರಿಂದ ನಮಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವ ನಿಟ್ಟಿನಲ್ಲಿ ವ್ಯಾಪಾರಸ್ಥರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದುಬಾರಿ ಶುಲ್ಕವನ್ನು ವಾಪಸ್ ಪಡಿಬೇಕು ಮತ್ತು ಮೂಲಸೌಕರ್ಯವನ್ನ ಸುಧಾರಿಸಬೇಕು ಅಂತ ಹೇಳಿ ಈಗಾಗಲೇ ಅಸೋಸಿಯೇಷನ್ಗೂ ಕೂಡ ಒತ್ತಾಯವನ್ನ ಮಾಡಲಾಗಿದೆ. ಪಾರ್ಕಿಂಗ್ ಇಲ್ಲದೆ ಇರುವಂತಹ ಕಾರಣದಿಂದಾಗಿ ದಸರಾ ವ್ಯಾಪಾರ ಕುಂಠಿತವಾಗಿದೆ ಅಂತ ಹೇಳಿ ಸದ್ಯ ವ್ಯಾಪಾರಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ದುರಸ್ತಿ ಕಾಮಗಾರಿಗಳಿಗೆ ಅಂದ್ರೆ ಪಾರ್ಕಿಂಗ್ ಸ್ಥಳವನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗದೆ ಅಂತ ಹೇಳಿಯೂ ಕೂಡ ಅಲ್ಲಿ ಬೋರ್ಡನ್ನು ಹಾಕಿರು ಹಾಕಿದ್ದಾರೆ. ಹಾಗಾಗಿ ಇನ್ನೊಂದು ಕಡೆ ನೋಡ್ತಾ ಹೋಗೋದಾದ್ರೆ ಪಾರ್ಕಿಂಗ್ ಶುಲ್ಕ ಏನು ಮೊದಲು ನಿಗದಿಯಾಗಿತ್ತು ಅದಕ್ಕಿಂತ ಈಗ ಹೆಚ್ಚಾಗಿರೋದ್ರಿಂದ ಸಮಸ್ಯೆ ಆಗ್ತಾ ಇದೆ. ನಾವು ವ್ಯಾಪಾರ ಮಾಡುವಂಥದ್ದಾದ್ರೂ ಹೇಗೆ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಕೆಆರ್ ಮಾರುಕಟ್ಟೆಯ ಅವ್ಯವಸ್ಥೆಯ ಕರ್ಮಕಾಂಡ ಒಂದೊಂದೇ ಬಯಲಿಗೆ ಬರ್ತಾ ಇದೆ. ವ್ಯಾಪಾರಿಗಳಿಗೆ ನಿಜಕ್ಕೂ ಒಂದ್ ರೀತಿ ನರಕ ದರ್ಶನ ಆಗ್ತಾ ಇದೆ. ಈ ರೀತಿ ಸುಖ ಸುಮ್ಮನೆ ಅಂದ್ರೆ ಶುಲ್ಕ ದುಬಾರಿ ಮಾಡಿದ್ರೆ ವ್ಯಾಪಾರಸ್ಥರು ನಾವು ವ್ಯಾಪಾರವನ್ನ ಮಾಡೋದಾದ್ರೂ ಹೇಗೆ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗೆ, ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ.
ದಿವ್ಯಾದಾಸ್, ಇದು ಏನಂದ್ರೆ ಸಮಸ್ಯೆಗಳನ್ನ ತೀರಿಸಲಿಕ್ಕೆ ಒಂದು ಪರಿಹಾರನ ಹುಡುಕ್ಬೇಕು ಅಲ್ವಾ? ಆದ್ರೆ ಇಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಮತ್ತೊಂದು ಸಮಸ್ಯೆನ ಹುಟ್ಟು ಹಾಕೋದೇ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳ ಚಾಣಾಕ್ಷತನ, ಬುದ್ಧಿವಂತಿಕೆ ಅಂತ ಹೇಳ್ಬೋದು ಅದು. ಯಾಕಂತಂದ್ರೆ ನೋಡಿ, ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ಪಾರ್ಕಿಂಗ್ ನ ರಿನೋವೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅದೇ ಪಾರ್ಕಿಂಗ್ ನ ಇವರು ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆಲ್ಲ ವ್ಯವಸ್ಥೆಗಳನ್ನ ಮಾಡಿ ಕಾಮಗಾರಿನ ಮಾಡಿದ್ರು. ಆದ್ರೆ ಮತ್ತೆ ಲೋಯರ್ ಬೇಸ್ಮೆಂಟ್ ಅಲ್ಲಿ ನೀರ್ ಬರ್ತಾ ಇತ್ತು, ಅದನ್ನು ಸರಿ ಮಾಡುವಂತ ಪ್ರಯತ್ನಗಳು ಮಾಡಿದ್ರು, ಸರಿ ಆಯ್ತು. ಇದ್ದಕ್ಕಿದ್ದಂಗೆ ಮತ್ತೆ ಮೂರು ವರ್ಷ ಪಾರ್ಕಿಂಗ್ ಮುಗ್ದೋಗಿದೆ, ಹೊಸ ಟೆಂಡರ್ ಕರಿತೀವಿ ಅಂತ ಹೇಳಿ ಕರೆದ್ಬಿಟ್ಟು ಈಗ ಪಾರ್ಕಿಂಗ್ ಶುಲ್ಕಗಳ ಎಷ್ಟು ಒಂದು ಜಾಸ್ತಿ ಇಟ್ಟಿದೆ. ಒಂದ್ ದಿನಕ್ಕೆ ನೂರ ಎಪ್ಪತ್ತೈದು ರೂಪಾಯಿ ಅಂದ್ರೆ ನೋಡಿ, ಒಬ್ಬ ವ್ಯಾಪಾರಸ್ಥ ಬಂದ್ಬಿಟ್ಟು ಅವನೊಂದು ಗಾಡಿಯಲ್ಲಿ ಹಾಕ್ಬಿಟ್ಟು ನೂರ ಎಪ್ಪತ್ತೈದು ರೂಪಾಯಿ ಬಿ ಬಿ ಎಂ ಪಿಗೆ ಕೊಟ್ರೆ ಅವ್ನು ವ್ಯಾಪಾರ ಮುಗಿಸ್ಕೊಂಡು ಲಾಭನ ಮನೆಗೆ ಹೆಂಗ್ ತಗೊಂಡು ಹೋಗ್ತಾನೆ? ಸಹಜವಾಗಿ ವ್ಯಾಪಾರಿಗಳಿಗೆ ಕಂಗಾಲಾಗುತ್ತೆ. ಯಾಕಂದ್ರೆ ಅವರು ಟೂ ವೀಲರ್ಗಳು ಬಂದು ಅಲ್ಲಿ ಪಾರ್ಕ್ ಮಾಡಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಜೊತೆ ಜನಸಾಮಾನ್ಯರು ಕೂಡ ಇಷ್ಟೊಂದು ಪಾರ್ಕಿಂಗ್ ರೇಟ್ ಇರೋದ್ರಿಂದ ಅಲ್ಲಿ ಬರೋದಿಲ್ಲ. ಅವ್ರು ಜನಸಾಮಾನ್ಯ ಕೇರ್ ಮಾರ್ಕೆಟ್ಗೆ ಯಾಕೆ ಬರ್ತಾರೆ? ಒಂದೆರಡು ರೂಪಾಯಿ ಉಳಿಸ್ಬೇಕು, ಉಳಿತಾಯದ ಮನೋಭಾವದಿಂದ ಒಂದೆರಡು ರೂಪಾಯಿ ಉಳಿಸ್ ಉಳಿಸ್ಬೇಕು ಅನ್ನುವಂತ ಉದ್ದೇಶದಿಂದ ತಾನೇ ಅಲ್ಲಿ ಕೇರ್ ಮಾರ್ಕೆಟಿಗೆ ಬರೋದು. ಆದ್ರೆ ಇವತ್ತು ಇಷ್ಟೊಂದು ಪಾರ್ಕಿಂಗ್ ರೇಟ್ ಇಟ್ಟು ಹೊಸದಾಗಿ ಟೆಂಡರ್ ಕೊಟ್ಟು ಅದನ್ನೆಲ್ಲ ದುರಸ್ತಿ ಕಾರ್ಯ ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಆಯ್ತು, ಕಾಮಗಾರಿ ನಡೆಸುವಂತ ವಿಧಾನ ಏನು? ಇವಾಗ ನವರಾತ್ರಿ ಹಬ್ಬ ನಡೀತಾ ಇದೆ, ದೀಪಾವಳಿ ಬರ್ತಾ ಇದೆ, ಇಂಥ ಸಮಯದಲ್ಲಿ ಕಾಮಗಾರಿ ನಡೆಸ್ತಾರಾ? ಇದರಿಂದ ವ್ಯಾಪಾರಸ್ಥರಿಗೆ ಅವ್ರು ಬಾಕಿ ಬಂಡವಾಳ ಹೆಂಗ್ ವಾಪಸ್ ಬರುತ್ತೆ? ಇದೇನ ಇವ್ರು ಮಾಡ್ತಾ ಇರುವಂತದ್ದು? ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗಿರ್ಬೋದು, ಅಥವಾ ಬೆಂಗಳೂರನ್ನ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೊರಟಿದಾರಲ್ಲ, ಅದೇನ ಸ್ಮಾರ್ಟ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತ ಕೇಳ್ತಾ ಇದ್ದಾರೆ ವ್ಯಾಪಾರಸ್ಥರು. ಯಾಕಂದ್ರೆ ಸಹಜವಾಗಿ ವ್ಯಾಪಾರಸ್ಥರು ದಿನನಿತ್ಯ ಅಲ್ಲಿ ಬದುಕನ್ನ ಸಾಗಿಸ್ತಾ ಇರುವಂತದ್ದು. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಅಂದ್ರೆ ಮಳಿಗೆಗಳ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಅವರು ಬೇಸ್ಮೆಂಟ್ ಅಲ್ಲಿ ಮೂವತ್ ಪರ್ಸೆಂಟ್ ಮಳಿಗೆಗಳು ಖಾಲಿ ಇದೆ, ಆಮೇಲೆ ಅಪ್ಪರ್ ಬೇಸ್ಮೆಂಟ್ ಅಲ್ಲಿ ಐವತ್ತರಷ್ಟು ಮಳಿಗೆ ಖಾಲಿ ಇದೆ ಅಂತ ಲೆಟರ್ ಬರ್ದಿದ್ದಾರೆ ಅವರು. ನಾವೀಗ ಹೇಳ್ತಾ ಇರುವಂತದ್ದು ವ್ಯಾಪಾರಸ್ಥರು ಖುದ್ದಾಗಿ ಲಿಖಿತ ಸ್ವರೂಪದಲ್ಲಿ ಏನು ಮುಖ್ಯ ಆಯುಕ್ತರಿಗೆ ಅವರು ದೂರನ್ನ ಕೊಟ್ಟಿದ್ದಾರೆ, ಅದರ ಒಂದು ಆಧಾರವಾಗಿ ನಾವು ಈ ವಿಚಾರವನ್ನ ಹೇಳ್ತಾ ಇರುವಂತದ್ದು. ಅದನ್ನ ಆ ಒಂದು ಅಸೋಸಿಯೇಷನ್, ಮರ್ಚೆಂಟ್ ಅಸೋಸಿಯೇಷನ್ ದಿವಾಕರ್ ಅವರು ಸ್ಪಷ್ಟಪಡಿಸಿದ್ದಾರೆ. ಕೂಡಲೇ ಇದನ್ನ ಹಿಂಪಡಿಬೇಕು, ಇಲ್ಲಾಂದ್ರೆ ಜನಸಾಮಾನ್ಯರು ವ್ಯಾಪಾರಸ್ಥರು ಅಲ್ಲಿ ಟೂ ವೀಲರ್ ಪಾರ್ಕ್ ಮಾಡಕ್ಕಾಗಲ್ಲ. ಜೊತೆನಲ್ಲಿ ಅರ್ಧದಷ್ಟು ಕಾಮಗಾರಿ ಮಾಡಿ ಅರ್ಧದಷ್ಟು ಜಾಗ ಬಿಟ್ರೆ ಸದ್ಯದ ಟೆಂಪರವರಿ ಪಾರ್ಕಿಂಗ್ ಅವಕಾಶ ಕೊಟ್ಟು ಇನ್ನು ಅರ್ಧ ಕಾಮಗಾರಿ ಮುಗಿದು ಈ ಕಡೆ ಶಿಫ್ಟ್ ಮಾಡಿದ್ರೆ ಕಾಮಗಾರಿನೂ ಆದಾಗುತ್ತೆ, ಗಾಡಿಗಳು ನಿಲ್ಸಕ್ಕೆ ಅವಕಾಶ ಆಗುತ್ತೆ, ಜನಸಾಮಾನ್ಯರು ಬಂದು ಕೂಡ ಹೋಗ್ತಾರಲ್ವಾ. ಇಷ್ಟು ಸಣ್ಣ ಒಂದು ಪರಿಹಾರ ಕೂಡ ಇವರಿಗೆ ಗೊತ್ತಾಗೋದಿಲ್ಲ ಅಂತಂದ್ರೆ ಯಾವ ಸೀಮೆ ಅಧಿಕಾರಿಗಳು ಅನ್ನೋ ಪ್ರಶ್ನೆಯನ್ನು ಅವರು ಕೇಳ್ತಾ ಇರುವಂತದ್ದು. ಇದು ನೋಡಿ, ಬೆಂಗಳೂರಿನ ನಟ್ಟ ನಡುವೆ ಇರುವಂತ ಒಂದು ವ್ಯಾಪಾರಿ ಹಬ್ ಇದು. ಅದನ್ನ ಡಿಸ್ಟರ್ಬ್ ಮಾಡೋದ್ರೆ ಎಲ್ಲರ ಜೀವನದಲ್ಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತು ಬರ್ತಾ ಇಲ್ಲ ನವರಾತ್ರಿ ಅಡಿನಲ್ಲಿ ಕಾಲಿಡಕ್ ಜಾಗ ಇರಬಾರ್ದು. ಅಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಕೆ ಆರ್ ಮಾರ್ಕೆಟ್ ಅಲ್ಲಿ ಹೂವು ಹಣ್ಣು ಎಲ್ಲವನ್ನೂ ತೆಗೆದುಕೊಳ್ಳಿ ಜನ ಎಲ್ಲಾ ಕಡೆಯಿಂದನೂ ಬಂದು ಹೋಗ್ತಾರೆ. ಆದ್ರೆ ಅಲ್ಲಿ ನೋಡೋ ಪಾರ್ಕಿಂಗ್ ಜಾಗನೇ ಇಲ್ಲ. ಮತ್ತೆ ಕಾಮಗಾರಿ ಹೆಸರಿನಲ್ಲಿ ಎಲ್ಲಾ ಕಡೆ ಬ್ಯಾರಿಕೇಡ್ ಹಾಕಿ ಅಡ್ಡ ದಿಡ್ಡಿ ಬೋರ್ಡ್ಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೂ ತೊಂದರೆ, ವ್ಯಾಪಾರಸ್ಥರಿಗೆ ತೊಂದರೆ, ಬಿ ಬಿ ಎಂ ಪಿಗೆ ಆದಾಯನೂ ಇಲ್ಲ. ಅವ್ರು ಕಾಮಗಾರಿ ಮಾಡೋರು ಇನ್ನೂ ಅದನ್ನ ಬರೀ ಬ್ಯಾರಿಕೇಡ್ ಅಡ್ಡ ಹಾಕಿ ಹೊರಟೋಗಿದ್ದಾರೆ. ಸೊ ಈಗ ಅವ್ರು ತಗೊಂಡಿದ್ರಲ್ಲ ಟೆಂಡರ್, ಒಂದು ಕಡಿಮೆ ರೇಟಿಗೆ ಇವರು ಟೆಂಡರ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ಐದು ಕೋಟಿ ಚಿಲ್ಲರೆಗೆ ಆದಾಯಕ್ಕೆ ಅವ್ರು ಕೊಟ್ರೆ ಈ ವರ್ಷ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಕೋಟಿ ಎಷ್ಟು, ಒಂದು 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 ಕೋಟಿ ಲಾಸು. ಜೊತೆಯಲ್ಲಿ ಪ್ರತಿ ವರ್ಷ ವಾರ್ಷಿಕ ಆದಾಯ ಕೂಡ ಬಹಳಷ್ಟು ಕಡಿಮೆ. ಅದ್ರಿಗೆ ಯಾಕೆ ಈ ಟೆಂಡರ್ನ ಲಿಫ್ಟ್ ಮಾಡೋದು, ಯಾರಿಗೆ ಅನುಕೂಲ ಮಾಡಕ್ ಕೊಟ್ರು ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಜೊತೆಗೆ ಹತ್ತು ವರ್ಷ ಕೊಟ್ಟಿದ್ದಾರೆ ಇದು ಟೆಂಡರ್ನ. ಇದ್ರ ಹಿಂದೆ ಏನೋ ಒಂದು ಒಂದು ವಾಸನೆ ಕೂಡ, ಭ್ರಷ್ಟಾಚಾರದ ವಾಸನೆ ನಮಗೆ ಸಿಗ್ತಾ ಇದೆ ಅನ್ನುವಂಥದ್ದು ಅವರು ಅಸೋಸಿಯೇಷನ್ ಅಧ್ಯಕ್ಷರ ವಾದ. ಹಾಗಾಗಿ ಸರಿಯಾಗಿ ಒಂದು ಕಾಮಗಾರಿಯನ್ನ ಮಾಡ್ಬೇಕು, ಒಂದು ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಒಂದು ಪ್ಲಾನ್ ಮಾಡಿ ಮಾಡ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಈಗಲಾದ್ರೂ ಡಿ ಕೆ ಶಿವಕುಮಾರ್ ನೋಡ್ಬೇಕಾಗ್ತದೆ. ಮತ್ತು ಜಿ ಬಿ ಎ ಮುಖ್ಯ ಆಯುಕ್ತ ಆಯುಕ್ತರಾಗಿರುವಂತಹ ಮಹೇಶ್ವರ ರಾವ್ ಈ ಕಡೆ ಗಮನಿಸಬೇಕು. ಏನು ಬಿ ಬಿ ಎಂ ಪಿ ಎಷ್ಟು ದೂರ ಇದೆ ಕೇಂದ್ರ ಕಚೇರಿಯಿಂದ? ಎರಡ್ ಕಿಲೋಮೀಟರ್ ದೂರದಲ್ಲಿಲ್ಲ. ಹೋಗ್ಬಿಟ್ಟು ನೋಡಿ ಜನಸಾಮಾನ್ಯರ ಅವರು ಸ್ಪಂದಿಸ್ಬೇಕು. ಯಾಕಂದ್ರೆ ಒಂದ್ ಕಡೆ ರೋಡ್ ಮಾಡ್ತಿರ್ತಾರೆ, ಇನ್ನೊಂದು ಸಮಸ್ಯೆ ಹಂಗೆ ಬಿಟ್ಬಿಡ್ತಾರೆ. ಈಗ ಎಲ್ಲಾ ಒಂದು ಐದು ಪಾಲಿಕೆಗಳಿಗೂ ಆಯುಕ್ತರನ್ನ ನೇಮಕ ಮಾಡಿದಾರಲ್ಲ, ಅವರೆಲ್ಲ ಏನ್ ಮಾಡ್ತಿದ್ದಾರೆ? ಅಲ್ಲಿ ನಾವೇ ಖುದ್ದೋಗಿ ನೋಡಿದೀವಿ, ಅಲ್ಲಿ ನಿಲ್ಸಕ್ ಜಾಗ ಇಲ್ಲ, ವ್ಯಾಪಾರಸ್ಥರಿಗೆ ವ್ಯಾಪಾರ ಆಗ್ತಾ ಇಲ್ಲ, ಬಹಳ ಪ್ರಾಬ್ಲಮ್ ಇದೆ ದಿವ್ಯಾ. ಹಾಗಾಗಿ ಈ ವಿಚಾರವನ್ನ ಸರ್ಕಾರ ಗಮನಿಸಬೇಕಾಗ್ತದೆ, ಉಪಮುಖ್ಯಮಂತ್ರಿಗಳು ತಕ್ಷಣ ಸ್ಪಂದಿಸಬೇಕಾಗ್ತದೆ, ಮತ್ತೆ ಮುಖ್ಯ ಆಯುಕ್ತರು ವ್ಯಾಪಾರಸ್ಥರನ್ನ ಕರೆದು ಮೀಟಿಂಗ್ ಮಾಡಿ ಅದಕ್ಕೇನೋ ಒಂದು ಪರಿಹಾರ ಮಾಡ್ಬೇಕಾಗ್ತದೆ ಅಲ್ಲ. ಇದು ನಮ್ಮ Zee Kannada News ನಿಂದ ಒತ್ತಾಯ ನಾವು ಮಾಡ್ತಾ ಇರೋದು. ಆದಷ್ಟು ಬೇಗ ವ್ಯಾಪಾರಸ್ಥರಿಗೆ ಒಂದು ಪರಿಹಾರನ ಕೊಡಬೇಕು, ದುಬಾರಿ ಶುಲ್ಕಗಳನ್ನ ಹಿಂಪಡಿಬೇಕು. ಇಲ್ಲಾಂದ್ರೆ ಶುಲ್ಕ ಹಾಕಿದ್ ವೇಸ್ಟ್ ಆಗುತ್ತೆ. ನಾಳೆ ಯಾರು ಅಲ್ಲಿ ಪಾರ್ಕಿಂಗ್ ಮಾಡಲ್ಲ, ಸುಮ್ಮನೆ ನಿಮ್ ಕಾಮಗಾರಿ ಮಾಡಿ ಮುಗಿಸಿದ್ದಾಗುತ್ತೆ ಬಿಟ್ರೆ ಗಾಡಿ ಯಾರು ಪಾರ್ಕ್ ಮಾಡಲ್ಲ, ವೇಸ್ಟ್ ಆಗುತ್ತೆ. ಸೊ ಇನ್ನು ಈ ಕಡೆ ಚೀಫ್ ಕಮಿಷನರ್ ಗಮನ ಕೊಡ್ಬೇಕಾಗತ್ತೆ.
ಓಕೆ ಪ್ರಸನ್ನ, ಹೇಳ್ತಾ ಇದ್ರಿ ಗ್ರೇಟರ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ, ಒಂದಲ್ಲ ಒಂದ್ ರೀತಿ ಸಮಸ್ಯೆ ಎದುರಾಗ್ತಾ ಇದೆ ವ್ಯಾಪಾರಿಗಳಿಗೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಆಯುಕ್ತರು ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರಾ ಅಂತ ಹೇಳಿ?
ಈಗಾಗಲೇ ಆಯುಕ್ತರಿಗೆ ಲೆಟರ್ನ ಬರ್ದಿರೋ ಹಿನ್ನೆಲೆಯಲ್ಲಿ ಆಯುಕ್ತರು ಕೂಡ ಮೀಟಿಂಗ್ ನ ಕರೆದಿದ್ದಾರೆ ಈ ಈ ವ್ಯಾಪಾರಸ್ಥರೊಂದಿಗೆ ಮಾತುಕತೆ ಮಾಡ್ಲಿಕ್ಕೆ. ಹಾಗಾಗಿ ಆ ಒಂದು ಇವತ್ತು ಮೀಟಿಂಗ್ ನಡೆಯುತ್ತೆ ಅನ್ನುವಂತ ವಿಚಾರ ನಮ್ಗೆ ಗೊತ್ತಾಗಿರುವಂತದ್ದು. ಅಲ್ಲಿ ಏನು ಅಸೋಸಿಯೇಷನ್ ನ ಅಧ್ಯಕ್ಷರಾಗಿರುವುದು ದಿವಾಕರ್ ಅವರು ವ್ಯಾಪಾರಿಗಳಾಗ್ತಿರುವಂತಹ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಪಾರ್ಕಿಂಗ್ ಮಾಡ್ಲಿಕ್ಕೆ ಜಾಗ ಇಲ್ದಲೇ ಇರುವಂತದ್ದು, ಗ್ರಾಹಕರು ಬರದಲೇ ಇರುವಂತದ್ದು, ಈ ಎಲ್ಲಾ ವಿಚಾರಗಳನ್ನ ಅಲ್ಲಿ ಚರ್ಚೆ ಮಾಡ್ತಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಸೊ ಕೂಡಲೇ ಈ ಒಂದು ಚರ್ಚೆ ಮಾಡಿ ಆಕ್ಟಿವ್ ಮಾಡ್ಬೇಕು. ಬರೀ ಚರ್ಚೆ ಮಾಡೋದು, ಮೀಟಿಂಗ್ ಮಾಡೋದು, ಟೈಮ್ ಪಾಸ್ ಮಾಡೋದು ಇವು ಬಿಟ್ಟು ಅದಕ್ಕೆ ಪರಿಹಾರವನ್ನು ಹುಡುಕಿ ತಕ್ಷಣ ಅದಕ್ಕೆ ಜಾರಿಗೆ ತಂದು ಆ ಒಂದು ಸಮಸ್ಯೆನ ಪರಿಹಾರ ಮಾಡುವಂತ ಕೆಲಸವನ್ನ ಮುಖ್ಯ ಆಯುಕ್ತರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
Okay okay thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.